ಎಲ್ಲರಿಗೂ ನಮಸ್ಕಾರ. 7ನೇ ತರಗತಿಯ ವಿಜ್ಞಾನ ಭಾಗ 1, ಅಧ್ಯಾಯ 6, ಜೀವಿಗಳಲ್ಲಿ ಉಸಿರಾಟ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಷನ್ನ ಪಡೆದುಕೊಳ್ಬೋದು. ಪ್ರಶ್ನೆ 1, ಓಟವನ್ನು ಮುಗಿಸಿದ ಕ್ರೀಡಾಳುಗಳ ಶ್ವಾಸಕ್ರಿಯೆಯು ಸಾಮಾನ್ಯ ಶ್ವಾಸಕ್ರಿಯೆಗಿಂತ ವೇಗವಾಗಿ ಮತ್ತು ದೀರ್ಘವಾಗಿ ಇರುತ್ತದೆ ಏಕೆ? ಓಟವನ್ನು ಮುಗಿಸಿದ ಕ್ರೀಡಾಳುಗಳ ಶ್ವಾಸಕ್ರಿಯೆಯು ಸಾಮಾನ್ಯ ಶ್ವಾಸಕ್ರಿಯೆಗಿಂತ ವೇಗವಾಗಿ ಮತ್ತು ದೀರ್ಘವಾಗಿ ಇರುತ್ತದೆ ಏಕೆಂದರೆ ಆಗ ಕ್ರೀಡಾಳುಗಳಿಗೆ ಹೆಚ್ಚಿನ ಶಕ್ತಿಯ ಅಗತ್ಯವಿರುತ್ತದೆ. ಆ ಹೆಚ್ಚಿನ ಶಕ್ತಿಯನ್ನು ಪಡೆಯಲು ಅವರಿಗೆ ಆಕ್ಸಿಜನ್ನ ಅವಶ್ಯಕತೆ ಇರ್ತೈತಿ. ಅವರು ವೇಗವಾಗಿ ಮತ್ತು ದೀರ್ಘವಾಗಿ ಉಸಿರಾಡುತ್ತಾರೆ. ಪ್ರಶ್ನೆ 2, ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ಉಸಿರಾಟಗಳ ನಡುವಿನ ಸಾಮ್ಯತೆಗಳು ಮತ್ತು ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಮೊದಲನೇದಾಗಿ ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ಉಸಿರಾಟಗಳ ನಡುವಿನ ಸಾಮ್ಯತೆ ಏನೈತೆ ಅನ್ನೋದನ್ನು ನೋಡೋದಾದ್ರೆ, ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ಉಸಿರಾಟಗಳು ಜೀವಕೋಶಗಳಲ್ಲಿ ಗ್ಲುಕೋಸನ್ನು ವಿಭಜಿಸುವುದರಿಂದ ಪ್ರಾರಂಭವಾಗಿ ಉಪ ಉತ್ಪನ್ನಗಳೊಂದಿಗೆ ಶಕ್ತಿಯನ್ನು ಬಿಡುಗಡೆಯಾಗುತ್ತದೆ. ಇದು ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ಉಸಿರಾಟಗಳಲ್ಲಿರುವಂಥ ಹೋಲಿಕೆ. ಅದೇ ರೀತಿ ಇನ್ನು ವ್ಯತ್ಯಾಸವನ್ನು ನೋಡಬೇಕಾದ್ರೆ ಆಕ್ಸಿಜನ್ ಸಹಿತ ಉಸಿರಾಟ ಮತ್ತು ಆಕ್ಸಿಜನ್ ರಹಿತ ಉಸಿರಾಟ. ಆಕ್ಸಿಜನ್ ಸಹಿತ ಉಸಿರಾಟದಲ್ಲಿ ಈ ರೀತಿ ಉಸಿರಾಟ ಆಕ್ಸಿಜನ್ನ ಉಪಸ್ಥಿತಿಯಲ್ಲಿ ನಡೀತೈತಿ. ಅದೇ ರೀತಿ ಆಕ್ಸಿಜನ್ ರಹಿತ ಉಸಿರಾಟದಲ್ಲಿ ಈ ರೀತಿಯ ಉಸಿರಾಟ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ನಡೆಯುವಂಥದ್ದು ಆಕ್ಸಿಜನ್ ರಹಿತ ಉಸಿರಾಟ. ಆಕ್ಸಿಜನ್ ಸಹಿತ ಉಸಿರಾಟದಲ್ಲಿ ಗ್ಲುಕೋಸ್ ಸಂಪೂರ್ಣವಾಗಿ ಉತ್ಕರ್ಷಣ ಹೊಂದಿ ಶಕ್ತಿಯನ್ನು ಬಿಡುಗಡೆಯಾಗುತ್ತದೆ. ಗ್ಲುಕೋಸ್ ಸಂಪೂರ್ಣವಾಗಿ ಉತ್ಕರ್ಷಿಸಿ ಶಕ್ತಿ ಬಿಡುಗಡೆಯಾಗುವುದಿಲ್ಲ. ಯಾವುದರಲ್ಲಿ? ಆಕ್ಸಿಜನ್ ರಹಿತ ಉಸಿರಾಟದಲ್ಲಿ. ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿ ಉತ್ಪತ್ತಿಯಾಗುತ್ತದೆ. ಯಾವುದರಲ್ಲಿ? ಆಕ್ಸಿಜನ್ ಸಹಿತ ಉಸಿರಾಟದಲ್ಲಿ. ಕಾರ್ಬನ್ ಡೈಆಕ್ಸೈಡ್, ಇಥೈಲ್ ಆಲ್ಕೋಹಾಲ್ ಶಕ್ತಿ ಬಿಡುಗಡೆಯಾಗುತ್ತದೆ. ಯಾವುದರಲ್ಲಿ? ಆಕ್ಸಿಜನ್ ರಹಿತ ಉಸಿರಾಟದಲ್ಲಿ. ಉನ್ನತ ಜೀವಿಗಳಲ್ಲಿ ನಡೆಯುತ್ತದೆ. ಆಕ್ಸಿಜನ್ ಸಹಿತ ಉಸಿರಾಟ ಉನ್ನತ ಜೀವಿಗಳಲ್ಲಿ ನಡೆಯುತ್ತದೆ. ಆಕ್ಸಿಜನ್ ರಹಿತ ಉಸಿರಾಟ ಯಾವುದರಲ್ಲಿ ನಡೀತೈತೆ ಅಂದ್ರೆ ಕೆಳಹಂತದ ಜೀವಿಗಳಲ್ಲಿ ಮತ್ತು ಮನುಷ್ಯರ ಮಾಂಸಖಂಡಗಳಲ್ಲಿ ಮಾತ್ರ ನಡೆಯುತ್ತೈತಿ. ಇದು ಆಕ್ಸಿಜನ್ ರಹಿತ ಉಸಿರಾಟ. ಆಕ್ಸಿಜನ್ ಸಹಿತ ಉಸಿರಾಟ ಇದು ಸೈಟೋಪ್ಲಾಸಮ್ ಮತ್ತು ಮೈಟೊಕಾಂಡ್ರಿಯಾಗಳಲ್ಲಿ ನಡೆಯುತ್ತದೆ. ಆಕ್ಸಿಜನ್ ರಹಿತ ಉಸಿರಾಟ ಇದು ಸೈಟೋಪ್ಲಾಸಮ್ನಲ್ಲಿ ಮಾತ್ರ ನಡೆಯುವುದು ಆಕ್ಸಿಜನ್ ರಹಿತವಾಗಿರುವಂಥ ಉಸಿರಾಟ.
ಪ್ರಶ್ನೆ 3, ಹೆಚ್ಚು ಧೂಳು ತುಂಬಿದ ಗಾಳಿಯನ್ನು ಒಳ ತೆಗೆದುಕೊಂಡಾಗ ನಾವು ಸಾಮಾನ್ಯವಾಗಿ ಸೀನುತ್ತೇವೆ ಏಕೆ? ಹೆಚ್ಚು ಧೂಳು ತುಂಬಿದ ಗಾಳಿಯನ್ನು ಒಳ ತೆಗೆದುಕೊಂಡಾಗ ನಾವು ಸಾಮಾನ್ಯವಾಗಿ ಸೀನುತ್ತೇವೆ ಏಕೆ? ಏಕೆಂದರೆ ಧೂಳಿನಲ್ಲಿ ಅನಪೇಕ್ಷಿತ ಸಣ್ಣ ಸಣ್ಣ ಕಣಗಳಿರುತ್ತವೆ. ಸಾಮಾನ್ಯವಾಗಿ ನಾಸಿಕ ಕುಹರದಲ್ಲಿರುವ ಕೂದಲುಗಳು ಈ ಕಣಗಳನ್ನು ತಡೆಯುತ್ತವೆ. ಆದರೆ ಕೆಲವೊಮ್ಮೆ ಈ ಕಣಗಳು ನಾಸಿಕ ಕುಹರದ ಕೂದಲನ್ನು ದಾಟಿ ಮುಂದಕ್ಕೆ ಹೋಗಿ ಕುಹರದ ಗೋಡೆಗೆ ಕಿರಿಕಿರಿ ಉಂಟು ಮಾಡುವುದರಿಂದ ನಾವು ಸೀನುತ್ತೇವೆ. ಪ್ರಶ್ನೆ 4, 3 ಪ್ರಣಾಳಗಳನ್ನು ತೆಗೆದುಕೊಳ್ಳಿ. ಪ್ರತಿಯೊಂದನ್ನು 3/4ರಷ್ಟು ನೀರಿನಿಂದ ತುಂಬಿಸಿ ಅವುಗಳನ್ನು ಎ, ಬಿ ಮತ್ತು ಸಿ ಎಂದು ಗುರುತು ಮಾಡಿ. ಎ ಪ್ರಣಾಳದಲ್ಲಿ ಒಂದು ಬಸವನ ಹುಳುವನ್ನು, ಬಿ ಪ್ರಣಾಳದಲ್ಲಿ ಒಂದು ಜಲಸಸ್ಯವನ್ನು ಮತ್ತು ಸಿ ಪ್ರಣಾಳದಲ್ಲಿ ಬಸವನ ಹುಳು ಮತ್ತು ಜಲಸಸ್ಯ ಎರಡನ್ನೂ ಇಡಿ. ಯಾವ ಪ್ರಣಾಳದಲ್ಲಿ CO2ನ ಸಾರತೆ ಹೆಚ್ಚಾಗುತ್ತದೆ? ಮೊದಲೇ ಎ ಪ್ರಣಾಳದಲ್ಲಿ ಏನು ಮಾಡ್ಯಾರ ಅಂದ್ರೆ ಒಂದು ಬಸವನ ಹುಳುವನ್ನು ಮಾತ್ರ ಇಡ್ರಿ ಅಂತ ಹೇಳ್ತಾರೆ. ಬಿ ಪ್ರಣಾಳದಲ್ಲಿ ಜಲಸಸ್ಯವನ್ನು ಇಡ್ರಿ ಅಂತ ಹೇಳ್ತಾರೆ. ಸಿ ಪ್ರಣಾಳದಲ್ಲಿ ಬಸವನ ಹುಳು ಮತ್ತು ಜಲಸಸ್ಯ ಎರಡನ್ನೂ ಇಡ್ರಿ ಅಂತ ಹೇಳ್ತಾರೆ. ಅದೇ ರೀತಿ ಎ ಪ್ರಣಾಳದಲ್ಲಿ ಬಸವನ ಹುಳುವನ್ನು ಇಟ್ಟಾಗ ಅದು ಉಸಿರಾಡುವುದರಿಂದ ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡಿದೆ. ಇದರಲ್ಲಿ ಯಾವುದೇ ರೀತಿ ವೆಚ್ಚ ಆಗುವುದಿಲ್ಲ. ಅದೇ ರೀತಿ ಬಿ ಪ್ರಣಾಳದಲ್ಲಿ ಜಲಸಸ್ಯವು ತನ್ನ ಉಸಿರಾಟದಲ್ಲಿ ಬಿಡುಗಡೆ ಮಾಡಿರುವಂಥ ಕಾರ್ಬನ್ ಡೈಆಕ್ಸೈಡನ್ನು ದ್ಯುತಿ ಸಂಶ್ಲೇಷಣೆಗೆ ಹೆಚ್ಚಿನ ಭಾಗ ಖರ್ಚಾಗ್ತೈತಿ. ಸಿ ಪ್ರಣಾಳದಲ್ಲಿ ಬಸವನ ಹುಳು ಮತ್ತು ಜಲಸಸ್ಯಗಳಿಂದ ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡ್ನಲ್ಲಿ ಸ್ವಲ್ಪ ಭಾಗ ಏನಾಗ್ತೈತಿ ಅಂದ್ರೆ ದ್ಯುತಿ ಸಂಶ್ಲೇಷಣೆಗೆ ಖರ್ಚಾಗ್ತೈತಿ. ಯಾಕಂದ್ರೆ ಅದರೊಳಗಡೆ ಜಲಸಸ್ಯ ಇರುವುದರಿಂದ ಅದು ದ್ಯುತಿ ಸಂಶ್ಲೇಷಣೆಗೆ ಖರ್ಚು ಮಾಡ್ಕೋತೈತಿ. ಆದ್ದರಿಂದ ಎ ಪ್ರಣಾಳದಲ್ಲಿ CO2ನ ಸಾರತೆ ಹೆಚ್ಚಾಗುತ್ತದೆ. ಪ್ರಶ್ನೆ 5, ಸರಿ ಉತ್ತರವನ್ನು ಗುರುತು ಮಾಡಿ. ಜಿರಳೆಯ ದೇಹದಲ್ಲಿ ಗಾಳಿಯು ಒಳಪ್ರವೇಶಿಸುವ ಭಾಗ. ಜಿರಳೆಯ ದೇಹದಲ್ಲಿ ಗಾಳಿಯು ಒಳಪ್ರವೇಶಿಸುವ ಭಾಗ ಸ್ಪೈರಕಲ್ಗಳು. ಸ್ಪೈರಕಲ್ಗಳು ಏನಂದ್ರೆ ಜಿರಳೆಯ ದೇಹದಲ್ಲಿ ಗಾಳಿಯು ಒಳಪ್ರವೇಶಿಸುವಂಥ ಭಾಗವಾಗಿದೆ. ತೀವ್ರ ವ್ಯಾಯಾಮದ ಸಮಯದಲ್ಲಿ ಇದರ ಸಂಗ್ರಹದಿಂದ ಕಾಲುಗಳಲ್ಲಿ ಸೆಳೆತ ಕಂಡುಬರುವುದು. ಕಾರ್ಬನ್ ಡೈಆಕ್ಸೈಡ್, ಲ್ಯಾಕ್ಟಿಕ್ ಆಮ್ಲ, ಆಲ್ಕೋಹಾಲ್, ನೀರು. ಇದು ಸರಿಯಾಗಿರುವಂಥ ಆನ್ಸರ ಲ್ಯಾಕ್ಟಿಕ್ ಆಮ್ಲ. ತೀವ್ರ ವ್ಯಾಯಾಮದ ಸಮಯದಲ್ಲಿ ಲ್ಯಾಕ್ಟಿಕ್ ಆಮ್ಲದ ಸಂಗ್ರಹದಿಂದ ಕಾಲುಗಳಲ್ಲಿ ಸೆಳೆತ ಕಂಡುಬರುತ್ತದೆ.
ಸಿ, ವಿಶ್ರಾಂತಿ ಸ್ಥಿತಿಯಲ್ಲಿರುವ ವಯಸ್ಕ ವ್ಯಕ್ತಿಯಲ್ಲಿ ಪ್ರತಿ ನಿಮಿಷಕ್ಕೆ ಶ್ವಾಸಕ್ರಿಯೆಯ ದರದ ಸಾಮಾನ್ಯ ವ್ಯಾಪ್ತಿ ಎಷ್ಟು ಅಂತ ಹೇಳಿ ಕೇಳ್ಯಾರು. 9ರಿಂದ 12, 15ರಿಂದ 18, 21ರಿಂದ 24, 30ರಿಂದ 33. ಸರಿಯಾಗಿರುವಂಥ ಆನ್ಸರ 15ರಿಂದ 18. ನಿಶ್ವಾಸದ ಸಮಯದಲ್ಲಿ ಪಕ್ಕೆಲುಬುಗಳು ಹೊರಕ್ಕೆ ಚಲಿಸುತ್ತವೆ, ಕೆಳಕ್ಕೆ ಚಲಿಸುತ್ತವೆ, ಮೇಲಕ್ಕೆ ಚಲಿಸುತ್ತವೆ, ಚಲಿಸುವುದೇ ಇಲ್ಲ. ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ, ಕೆಳಕ್ಕೆ ಚಲಿಸುತ್ತವೆ. ನಿಶ್ವಾಸದ ಸಮಯದಲ್ಲಿ ಪಕ್ಕೆಲುಬುಗಳು ಕೆಳಕ್ಕೆ ಚಲಿಸುತ್ತವೆ. ಪ್ರಶ್ನೆ 6, ಕಾಲಂ 1ರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ 2ರಲ್ಲಿ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ. ಕಾಲಂ 1ರಲ್ಲಿರುವಂಥ ಈಸ್ಟನ್ನು ಆಲ್ಕೋಹಾಲ್ಗೆ ಸಂಬಂಧಿಸಿದ್ದು. ಆಲ್ಕೋಹಾಲ್. ಅದೇ ಒಪೆ ಎದೆಯ ಕುಹರ, ಎದೆಯ ಕುಹರ. ಚರ್ಮ ಇದ್ದದ್ದು ಎರೆಹುಳು. ಎಲೆಗಳು ಪತ್ರರಂಧ್ರ. ಮೀನು ಕಿವಿರುಗಳು. ಕಪ್ಪೆ ಶ್ವಾಸಕೋಶಗಳು ಮತ್ತು ಚರ್ಮ. ನೋಡ್ರಿ, ಸರಿಯಾಗಿ ನೋಡ್ರಿ, ಇಲ್ಲಿ ಈಸ್ಟ ಸಂಬಂಧಪಟ್ಟದ್ದು ಆಲ್ಕೋಹಾಲ್ಗೆ ಸಂಬಂಧಪಟ್ಟದ್ದು ಈಸ್ಟ, ವಪೆ ಎದೆಯ ಕುಹರ, ಚರ್ಮ ಎರೆಹುಳು, ಎಲೆಗಳು ಪತ್ರರಂಧ್ರ, ಮೀನು ಕಿವಿರುಗಳು, ಕಪ್ಪೆ ಶ್ವಾಸಕೋಶಗಳು ಮತ್ತು ಚರ್ಮ. ಪ್ರಶ್ನೆ 7, ಹೇಳಿಕೆ ಸರಿ ಇದ್ದರೆ ಸರಿ ಎಂದು, ತಪ್ಪಿದ್ದರೆ ತಪ್ಪು ಎಂದು ಗುರುತಿಸಿ. ಪ್ರಶ್ನೆ ಎ, ತೀವ್ರ ವ್ಯಾಯಾಮದ ಸಂದರ್ಭದಲ್ಲಿ ವ್ಯಕ್ತಿಯ ಶ್ವಾಸಕ್ರಿಯೆಯ ದರ ಕಡಿಮೆಯಾಗುತ್ತದೆ. ಇದು ತಪ್ಪು. ಯಾಕಂತಂದ್ರೆ ತೀವ್ರ ವ್ಯಾಯಾಮದ ಸಂದರ್ಭದಲ್ಲಿ ವ್ಯಕ್ತಿಯ ಶ್ವಾಸಕೋಶದ ದರ ಹೆಚ್ಚಾಗ್ತತಿ. ಬಿ, ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯನ್ನು ಹಗಲಿನಲ್ಲಿ ಮಾತ್ರ ಮತ್ತು ಉಸಿರಾಟವನ್ನು ರಾತ್ರಿಯಲ್ಲಿ ಮಾತ್ರ ನಡೆಸುತ್ತವೆ. ಇದು ತಪ್ಪು. ಕಪ್ಪೆಗಳು ತಮ್ಮ ಚರ್ಮ ಮತ್ತು ಶ್ವಾಸಕೋಶಗಳ ಮೂಲಕ ಶ್ವಾಸಕ್ರಿಯೆ ನಡೆಸುತ್ತವೆ. ಇದು ಸರಿಯಾಗಿದೆ. ಕಪ್ಪೆಗಳು ತಮ್ಮ ಚರ್ಮ ಹಾಗೂ ಶ್ವಾಸಕೋಶಗಳ ಮೂಲಕ ಶ್ವಾಸಕ್ರಿಯೆಯನ್ನು ನಡೆಸುತ್ತವೆ. ಮೀನುಗಳಲ್ಲಿ ಉಸಿರಾಟಕ್ಕಾಗಿ ಶ್ವಾಸಕೋಶಗಳಿವೆ. ತಪ್ಪು. ಮೀನುಗಳಲ್ಲಿ ಉಸಿರಾಟಕ್ಕಾಗಿ ಕಿವಿರುಗಳಿವೆ. ಈ ಉಚ್ಛ್ವಾಸದಲ್ಲಿ ಎದೆಯ ಕುಹರದ ಗಾತ್ರ ಹೆಚ್ಚಾಗುತ್ತದೆ. ಸರಿ. ಉಚ್ಛ್ವಾಸದಲ್ಲಿ ಎದೆಯ ಕುಹರದ ಗಾತ್ರ ಹೆಚ್ಚಾಗುತ್ತದೆ.
ಪ್ರಶ್ನೆ 8. ಪ್ರಶ್ನೆ 8, ಜೀವಿಗಳ ಉಸಿರಾಟಕ್ಕೆ ಸಂಬಂಧಿಸಿದ ಕೆಲವು ಪದಗಳು ಅಡಗಿಕೊಂಡಿರುವ ಅಕ್ಷರಗಳ ಚೌಕವನ್ನು ಕೆಳಗೆ ಕೊಡಲಾಗಿದೆ. ಆ ಪದಗಳು ಕೆಳಗಿನಿಂದ ಮೇಲಕ್ಕೆ, ಮೇಲಿನಿಂದ ಕೆಳಕ್ಕೆ ಅಥವಾ ಕರ್ಣಗಳಲ್ಲಿ ಹೀಗೆ ಯಾವ ದಿಕ್ಕಿನಲ್ಲಾದರೂ ಇರಬಹುದು. ನಿಮ್ಮ ಶ್ವಾಸಾಂಗ ವ್ಯೂಹಕ್ಕೆ ಸಂಬಂಧಿಸಿದ ಪದಗಳನ್ನು ಕಂಡುಹಿಡಿಯಿರಿ. ಆ ಪದಗಳಿಗೆ ಸಂಬಂಧಿಸಿದ ಸುಳಿವುಗಳನ್ನು ಚೌಕದ ಕೆಳಗೆ ನೀಡಲಾಗಿದೆ. ಮೊದಲನೇದು ಕೀಟಗಳ ಕೊಳವೆಗಳು. ಕೀಟಗಳ ಕೊಳವೆಗಳು ಶ್ವಾಸನಾಳ. ಇಲ್ಲೈತೆ ನೋಡ್ರಿ ಶ್ವಾಸನಾಳ. ಅದೇ ರೀತಿ ಎದೆಯ ಕುಹರವನ್ನಾಗಿರಿಸುವ ಅಸ್ಥಿ ರಚನೆಗಳು ಯಾವುದಂತಂದ್ರೆ ಪಕ್ಕೆಲುಬುಗಳು. ಎದೆಯ ಕುಹರದ ಬುಡದಲ್ಲಿರುವ ಸ್ನಾಯುವಿನ ಹಾಳೆ ವಪೆ. ಎಲೆಯ ಮೇಲ್ಮೈಯಲ್ಲಿರುವ ಸೂಕ್ಷ್ಮ ರಂಧ್ರಗಳು ಪತ್ರರಂಧ್ರ. ಕೀಟಗಳ ದೇಹದ ಪಾರ್ಶ್ವಗಳಲ್ಲಿರುವ ಸಣ್ಣ ರಂಧ್ರಗಳು ಸ್ಪೈರಕಲ್ಸ್. ಇಲ್ಲಿ ಬರುತ್ತೆ ನೋಡಿ ಸ್ಪೈರಕಲ್ಸ್. ಮಾನವರ ಉಸಿರಾಟದ ಅಂಗಗಳು ಶ್ವಾಸಕೋಶಗಳು. ಉಚ್ಛ್ವಾಸದ ಮೂಲಕ ನಾವು ಗಾಳಿಯನ್ನು ಒಳಗೆಳೆಯುವ ರಂಧ್ರಗಳು ನಾಸಿಕ ರಂಧ್ರಗಳು. ನಾಸಿಕ ರಂಧ್ರಗಳು. ಆಕ್ಸಿಜನ್ ರಹಿತವಾಗಿ ಉಸಿರಾಡುವ ಒಂದು ಜೀವಿ ಈಸ್ಟ್. ಶ್ವಾಸನಾಳ ವ್ಯವಸ್ಥೆ ಹೊಂದಿರುವ ಜೀವಿ ಜಿರಳೆ. ಪ್ರಶ್ನೆ 9, ಪರ್ವತಾರೋಹಿಗಳು ತಮ್ಮೊಡನೆ ಆಕ್ಸಿಜನ್ ಕೊಂಡೊಯ್ಯುತ್ತಾರೆ ಏಕೆಂದರೆ? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ ಬಿ, ವ್ಯಕ್ತಿಯೊಬ್ಬನಿಗೆ ಅಲ್ಲಿ ದೊರಕುವ ಗಾಳಿಯ ಪ್ರಮಾಣ ನೆಲದ ಮೇಲೆ ದೊರಕುವುದಕ್ಕಿಂತ ಕಡಿಮೆಯಾಗಿರುತ್ತದೆ. ಆದ್ದರಿಂದ ಅವ್ರು ಏನು ಮಾಡ್ತಾರೆ ಅಂದ್ರೆ ಪರ್ವತಾರೋಹಿಗಳು ತಮ್ಮೊಡನೆ ಆಕ್ಸಿಜನ್ನ ಕೊಂಡೊಯ್ಯುತ್ತಾರೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇದಾಗಿತ್ತು 7ನೇ ತರಗತಿಯ ಅಧ್ಯಾಯ 6 ಜೀವಿಗಳಲ್ಲಿ ಉಸಿರಾಟ ಈ ಪಾಠದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.